Hi, welcome back to my YouTube channel. ನಾನು Gayichethu. So ನಮ್ಮ ರೋಡ್ ಟ್ರಿಪ್ನ 2nd day third ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಹೊರನಾಡು. ಸೊ ಇವಾಗ ಆಲ್ಮೋಸ್ಟ್ ಒಂದು ಅರ್ಧ ದಾರಿಗೆ ಬಂದಿದ್ದೀವಿ. ರೋಡು ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಬರೋದು. ಸೊ ಹಾಗಾಗಿ ಇಲ್ಲಿ ತುಂಬ ಕಾಫಿ ಪ್ಲಾಂಟೇಶನ್ ಎಲ್ಲ ಇದೆ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೀಳಂಗಿಲ್ಲ, ಬಟ್ ಯಾರೂ ಇಲ್ಲ, ಅದಕ್ಕೋಸ್ಕರ ಕಿತ್ತಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಹಣ್ಣು ಆಗಬೇಕು, ಇನ್ನೂ ಸ್ವಲ್ಪ ಕಾಯಿ ಇದೆ. ಸೊ ಇದೇ ಕಾಫಿ ಬೀಜ. ಇದು ಸ್ವಲ್ಪ ಹಣ್ಣಾಗಿದೆ, ಇನ್ನೂ ತುಂಬ ಹಣ್ಣಾಗಬೇಕು. ಇಲ್ಲೆಲ್ಲ ಕಾಯಿ ಇದೆ. ಇದು ಕಾಯಿ.
ಮತ್ತೆ ಮಮ್ಮಿ, ಅದು ಬಾಯ.
ಸಾಕು.
ಗಬ್ಬು.
ತಿನ್ನೋರ್ಗು ತಿನ್ಬಿಟ್ಟು ಗೊಬ್ಬು ಅಂತ. ಸೊ ನಿನ್ನೆಯಿಂದ ಅನ್ಕೊತಾ ಇದ್ವಿ ಎಲ್ಲಾದರೂ ನಿಲ್ಲಿಸಿ ನೋಡಬೇಕು ನೋಡಬೇಕು ಅಂತ. ಎಲ್ಲ ಕಡೆ ಕರೆಂಟದು ತಂತಿ ಬೇಲಿ ಹಾಕ್ಬಿಟ್ಟಿದ್ದಾರೆ. ಸೊ ನೀವು ಅಲ್ಲಿ ನೋಡ್ಬೋದು ಆಪೋಸಿಟಲ್ಲಿ. ಸೊ ಹಾಗಾಗಿ ನಿಲ್ಸೋಕ್ಕಾಗಿಲ್ಲ. ಇಲ್ಲಿ ಕೆಳಗಡೆನೂ ಇತ್ತು, ಚೆನ್ನಾಗಿದೆ, ಅದಕ್ಕೆ ನೋಡೋಕೆ ನಿಲ್ಲಿಸಿದ್ವಿ. ಸೊ ನಿಮಗೂ ತೋರ್ಸೋಣ ಅಂತ ಒಂದೆರಡು ಬೀಜ ಕಿತ್ಕೊಂಡಿದ್ದೀನಿ. ಇವಾಗ ಹೊರನಾಡಿಗೆ ಹೋಗಬೇಕು, ಇನ್ನೊಂದು ಸ್ವಲ್ಪ ದೂರ ಇದೆ. ಸೊ ಬನ್ನಿ ಹೋಗೋಣ. ವ್ಯೂ ಮಾತ್ರ ಸೂಪರಾಗಿತ್ತು. ಅಲ್ಲಿ ಅಲ್ಲಿ ನಿಲ್ಲಿಸ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಇದೊಂದು ಮಿನಿ ವಾಟರ್ ಫಾಲ್ಸ್ ಥರ ಇತ್ತು. ಸೊ ಹಾಗೆ ರೋಡಲ್ಲೆಲ್ಲ ಏನೇನು ಸಿಗುತ್ತೆ ಅದನ್ನೆಲ್ಲ ಎಂಜಾಯ್ ಮಾಡಿಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ನಾವು. ಆ್ಯಂಡ್ ಇಲ್ಲೂ ಅಷ್ಟೇ, ಶೃಂಗೇರಿಯಿಂದ ಹೊರನಾಡಿಗೆ ಹೋಗೋ ರೋಡು ಫುಲ್ಲೂ ಕಾಫಿ ತೋಟ, ಮೆಣಸು ಮತ್ತು ದೊಡ್ಡ ದೊಡ್ಡ ಮರ ಗಿಡ ಕಡೆನೂ ಅಷ್ಟೇ ಫುಲ್ಲು ಅದೇ ಥರನೇ ಇತ್ತು. ವ್ಯೂ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನೈಟ್ ಹೊತ್ತೆಲ್ಲ ಹೋದರೆ ತುಂಬ ಭಯ ಆಗುತ್ತೆ, ಬಟ್ ಬೆಳಗ್ಗೆ ಹೊತ್ತೆಲ್ಲ ಹೋಗಿದ್ರೆ ಹೋಗ್ತಾ ಎಂಜಾಯ್ ಮಾಡಿಕೊಂಡು ಹೋಗ್ಬೋದು. ಸೊ ಫೈನಲಿ ಇವಾಗ ನಾವು ಹೊರನಾಡು ದೇವಸ್ಥಾನಕ್ಕೆ ಬಂದ್ವಿ. ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಅದೇ ಊರೊಳಗಡೆ ಇದೆ ದೇವಸ್ಥಾನ. ತುಂಬ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಬರ್ತಾ ಇರೋದು ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನಗಳಿಗೆ. ಆ್ಯಂಡ್ ಇಲ್ಲೆಲ್ಲ ಮನೆಗಳು ನೋಡಿ, ಫುಲ್ಲು ಹಂಚಿನ ಮನೆ, ಬಟ್ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ, ತುಂಬ ಕ್ಯೂಟ್ ಕ್ಯೂಟಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಆಪೋಸಿಟಲ್ಲಿ ಎಷ್ಟು ಚೆನ್ನಾಗಿರೋ ವ್ಯೂ ಇತ್ತು ಅಂದರೆ ಬೆಳಗ್ಗೆನೆ ಹೋಗ್ಬಿಟ್ರೆ ಸಖತ್ತಾಗಿರತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ನಾವು ಗಾಡಿನ ಇಲ್ಲೇ ಪಾರ್ಕ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಮುಂದೆನೇ ಪಾರ್ಕಿಂಗ್ ಎಲ್ಲ ಇದೆ. ಸೊ ಹಾಗಾಗಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ಲಗೇಜ್ ಎಲ್ಲ ಇಡೋಕ್ಕೆ ಲಗೇಜ್ ರೂಮ್ ಇದೆ, ಅದಕ್ಕೆ ಅಮೌಂಟ್ ಎಲ್ಲ ಏನೂ ಇಲ್ಲ, ಫ್ರೀಯಾಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಮ್ಮದು ಲಗೇಜ್ನೆಲ್ಲ ನಾವು ಇಲ್ಲೇ ಇಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಶೃಂಗೇರಿ ಆದಮೇಲೆ ಡೈರೆಕ್ಟ್ ಹೊರನಾಡು ಬಂದಿದ್ದೀವಿ. ನೋಡಿ, ಇದೆ ಹೊರನಾಡು ದೇವಸ್ಥಾನ.
ಇಲ್ಲಿ ನನ್ನ ಬೇಬಿ. ಸೊ ಫೈನಲಿ ಲಗೇಜ್ ಎಲ್ಲ ಅಲ್ಲಿ ಇಟ್ಬಿಟ್ಟು ಇವಾಗ ಒಳಗೆ ಹೋಗ್ತಾ ಇದ್ದೀವಿ. ಫುಲ್ ಸೂಪರಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಕೇಳಿದ್ದಕ್ಕೆ ನ್ಯೂ ಇಯರ್ಗೆ ಸೆಲೆಬ್ರೇಷನ್ ಮಾಡೋದಕ್ಕೋಸ್ಕರ, ಅಂದರೆ ನ್ಯೂ ಇಯರ್ಗೆ ಡೆಕೋರೇಷನ್ ಎಲ್ಲ ಮಾಡಿದರು ಅಂತ ಹೇಳಿದರು. ತುಂಬ ಚೆನ್ನಾಗಿತ್ತು. ಒಳಗಡೆ ಇನ್ನೂ ಸೂಪರಾಗೆಲ್ಲ ಮಾಡಿದರು. ಸೊ ಈ ಥರ ದೀಪದ ಹೂವದಲ್ಲೇ ದೀಪ ಬಿಡಿಸೋದು ಮತ್ತು ಆ ದೇವ್ರದ್ದು ಅನ್ನಪೂರ್ಣೇಶ್ವರಿ ಕಣ್ಣು ಎಲ್ಲನೂ ತುಂಬ ಚೆನ್ನಾಗಿತ್ತು. ಸೊ ನಾವು ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ, ಒಳಗಡೆನೂ ಅಷ್ಟೇ, ದೇವಸ್ಥಾನದ ಒಳಗಡೆ ಇನ್ನೂ ತುಂಬ ಚೆನ್ನಾಗಿ ಮಾಡಿದರು ಡೆಕೋರೇಷನ್ ಎಲ್ಲ. ಫುಲ್ಲು ಎಲ್ಲಿ ನೋಡಿದ್ರು ಫ್ಲವರ್ ಫ್ಲವರ್ ಫ್ಲವರು. ಸೊ ಒಳಗಡೆ ಎಲ್ಲ ಅಂದರೆ ಗರ್ಭಗುಡಿಯಲ್ಲೆಲ್ಲ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಹಾಗಾಗಿ ನಾವು ಹೊರಗಡೆಯಿಂದನೇ ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಡೆಕೋರೇಷನ್ ಮಾತ್ರ ಮಸ್ತಾಗಿತ್ತು. ಸೊ ಒಳಗಡೆ ಹೋಗಿ ನಾವು ದರ್ಶನ ಎಲ್ಲ ಮಾಡಿಕೊಂಡು, ಜನನೂ ಅಷ್ಟೊಂದೆಲ್ಲ ಏನೂ ಇದ್ದಿಲ್ಲ, ಸ್ವಲ್ಪ ಜನನೇ ಇದ್ದರು. ನಾವು 2ನೇ ತಾರೀಕು ಅಲ್ಲ 3ನೇ ತಾರೀಕು ಹೋಗಿದ್ದು. ಸೊ ಹಾಗಾಗಿ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಪ್ರಸಾದ ಕೊಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಪ್ರಸಾದ ತಿನ್ನಕ್ಕೆ ಹೋದ್ವಿ. ಅನ್ನಪೂರ್ಣೇಶ್ವರಿ ಟೆಂಪಲಿಗೆ ಬಂದು ಪ್ರಸಾದ ತಿಂದಿಲ್ಲ ಅಂದರೆ ಹೇಗೆ ಎಲ್ಲ, ಅದು ನಮ್ಮದೇ ಲಾಸ್ಟು ಕ್ಲೋಸಿಂಗ್ ಟೈಮಲ್ಲಿ ಹೋಗಿದ್ದು ನಾವು. ಸೊ ಪ್ರಸಾದ ಎಲ್ಲ ತಿನ್ಕೊಂಡು ಅಲ್ಲಿ ಶಾಪಿಂಗ್ದು ಒಂದು 2-3 ಅಂಗಡಿಗಳಿರುತ್ತೆ ಅಷ್ಟೇ, ಬಟ್ ತುಂಬ ಅಫೋರ್ಡಬಲ್ ಆಗಿ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ನೋಡಿಕೊಂಡು ಏನೂ ತೊಗೊಂಡಿಲ್ಲ ನಾವು, ನೋಡ್ಕೊಂಡು ಹೊರಟ್ವಿ ಅಲ್ಲಿಂದ.
ಸೊ ಇವಾಗ ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಬಂದಿದ್ದು ಎಲ್ಲ ನೋಡಿದ್ದಾಯಿತು. ಪ್ರಸಾದ ಎಲ್ಲ ತಿನ್ಕೊಂಡು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ವಿ. ಸೊ ನೆಕ್ಸ್ಟು ಎಲ್ಲಿ?
ನೆಕ್ಸ್ಟು ಕಳಸೇಶ್ವರ ದೇವಸ್ಥಾನ.
ಸೊ ಇಲ್ಲಿಂದ 8 ಕಿಲೋಮೀಟರ್ಸ್ ಇದೆಯಂತೆ. ಸೊ ಆನ್ the way ನೋಡಿಕೊಂಡು ನೆಕ್ಸ್ಟ್ ಹಾಗೆ ಧರ್ಮಸ್ಥಳಕ್ಕೆ ಹೋಗಬೇಕು. ಸೊ ಬನ್ನಿ ಹೋಗೋಣ. ಎಲ್ಲೋದ್ರೂ ಖರ್ಚಿಕ್ಕದೆ, ಪಿಪಿ ನೋಡು, ಅದು ನೋಡು, ಇದು ನೋಡು. ಸೊ ಬನ್ನಿ.
ಸೊ ಅಲ್ಲಿಂದ ಒಂದು 8-9 ಕಿಲೋಮೀಟರ್ಸ್ ಇತ್ತು. ಬೇಗನೆ ಒಂದು ಹಾಫ್ ಆನ್ ಅವರಲ್ಲೆಲ್ಲ ಬಂದುಬಿಟ್ವಿ ನಾವು. ಆ್ಯಂಡ್ ಈ ದೇವಸ್ಥಾನದ ವಿಶೇಷ ಏನಂದರೆ, ಇದು ಭದ್ರಾ ನದಿ ಇದೆಯಲ್ಲ ಅದರ ದಡದಲ್ಲಿದೆ. ಇಲ್ಲಿ ಈ ದೇವಸ್ಥಾನ ಹೇಗೆ ನಿರ್ಮಾಣ ಆಯಿತು ಅಂದರೆ, ಕಾಶಿಯಲ್ಲಿ ಈ ಶಿವ ಪಾರ್ವತಿ ಮದುವೆ ನಡೀತಾ ಇರುತ್ತೆ. ಬಟ್ ಭೂಮಿಯಲ್ಲಿ ಫುಲ್ಲು ಅಲ್ಲೋಲ ಕಲ್ಲೋಲ ಆಗೋಗ್ಬಿಟ್ಟಿರುತ್ತೆ. ಶಿವ ಆ ಮದುವೆ ಬಿಟ್ಟು ಭೂಮಿಗೆ ಬರೋಕ್ಕಾಗಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ ಅಂತಂದರೆ, ಅಗಸ್ತ್ಯ ಮುನಿ ಅನ್ನೋ ಒಬ್ಬರು ಮುನಿಗಳಿಗೆ ಹೇಳ್ತಾರೆ, ನೀವು ಹೋಗಿ ಅಲ್ಲಿ ಏನು ಕಲ್ಲೋಲ ನಡೀತಾ ಇದೆ ಅದನ್ನು ಸಮತೋಲನ ಮಾಡಿ ಅಂತ ಹೇಳ್ತಾರೆ. ಯಾಕಂದರೆ ಶಿವಂಗೆ ಗೊತ್ತಿರುತ್ತೆ ಅವರೊಬ್ಬರಿಂದ ಈ ಕೆಲಸ ಸಾಧ್ಯ ಅಂತ. ಸೊ ಹಾಗಾಗಿ ಹೇಳ್ತಾರೆ. ಬಟ್ ಅವ್ರಿಗೇನು ಆಸೆ ಇರುತ್ತೆ, ನಾನು ಶಿವ ಪಾರ್ವತಿ ಮದುವೆ ನೋಡಬೇಕು ಅನ್ನೋ ಆಸೆ ಇರುತ್ತೆ. ಆಗ ಕೇಳ್ತಾರೆ ಅವರು, ನನಗೂ ಆಸೆ ಇದೆ ಅಂತ ಹೇಳ್ತಾರೆ. ಅದಕ್ಕೆ ನೀವು ಹೋಗಿ ಆ ಕೆಲಸ ಮಾಡಿ, ನೀವು ಎಲ್ಲಿದ್ದೀರೋ ಅಲ್ಲಿಂದನೇ ನನ್ನ ಮದುವೆ ನೋಡ್ಬೋದು ಅಂತ ಕೂಡ ಹೇಳ್ತಾರೆ. ಅಂದರೆ ಶಿವ ಅಗಸ್ತ್ಯ ಮುನಿಗಳಿಗೆ ಹೇಳ್ತಾರೆ. ಸೊ ಓಕೆ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಮುನಿಗಳು ಬಂದು ಇಲ್ಲಿನ ಸಮತೋಲನಗಳನ್ನು ಎಲ್ಲ ಸರಿ ಮಾಡ್ತಾರೆ. ಸರಿ ಮಾಡಿದ ತಕ್ಷಣವೇ ಅವರಿಗೆ ಅವ್ರ ಹತ್ರ ಒಂದು ಕಮಂಡಲ ಇರುತ್ತೆ. ಆ ಕಮಂಡಲದಲ್ಲಿ ಶಿವಲಿಂಗ ಉತ್ಪತ್ತಿ ಆಗತ್ತೆ. ಆ ಶಿವಲಿಂಗನ್ನೇ ಇಲ್ಲಿ ಇಟ್ಟು ಅವರು ದೇವಸ್ಥಾನ ನಿರ್ಮಿಸ್ತಾರೆ. ಆ ಶಿವಲಿಂಗನ ಇಲ್ಲೇ ಸ್ಥಾಪಿಸ್ತಾರೆ ಕೂಡ. ಸೊ ಅದಕ್ಕೋಸ್ಕರನೇ ಅವರಿಗೆ ಕಳಸೇಶ್ವರ ಅನ್ನೋ ಅಂದರೆ ಈ ದೇವಸ್ಥಾನಕ್ಕೆ ಕಳಸೇಶ್ವರ ಅಂತ ನೇಮ್ ಕೂಡ ಬರುತ್ತೆ. ಆ್ಯಂಡ್ ಆ ದೇವಸ್ಥಾನ ಬೆಳ್ಳಿ ಮಂಟಪದಿಂದನೇ ಅಂದರೆ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅದ್ರ ಜೊತೆಗೆ ಇಲ್ಲಿ ದೇವಿ ದೇವಸ್ಥಾನ ಇದೆ. ಆ ದೇವಿಯನ್ನು ಸರ್ವಾಂಗ ಸುಂದರಿ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಏನಕ್ಕೆ ಪವಿತ್ರ ಅಂದರೆ, ಇಲ್ಲಿ ಏನು ಫೇಮಸ್ ಅಂದರೆ ಕಳಸ ಪವಿತ್ರ ಪಂಚತೀರ್ಥ ಅಂತ ಕೊಡ್ತಾರೆ. ಅದು ಫೇಮಸ್ ಆಗಿದೆ. ಯಾಕಂದರೆ ಅದರಲ್ಲಿ 5 ಪಂಚತೀರ್ಥಗಳಿರುತ್ತೆ. ವಶಿಷ್ಠ ತೀರ್ಥ, ನಾಗತೀರ್ಥ, ಕೋಟಿ ತೀರ್ಥ, ರುದ್ರತೀರ್ಥ ಆ್ಯಂಡ್ ಅಬ್ಬನ್ ತೀರ್ಥ ಅಂತ. ಸೊ ಆ ಥರದ್ದೆಲ್ಲ ಇಲ್ಲಿ ತುಂಬ ಫೇಮಸ್ ಇದೆ. ಸೊ ಅದನ್ನೆಲ್ಲ ನೋಡಿಕೊಂಡು ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಇವಾಗ ನಾವು ಹೊರಟಿದ್ದೀವಿ. ಆ್ಯಂಡ್ ಅಲ್ಲೇ ಒಂದು ಸ್ವಲ್ಪ ಗ್ಯಾರೇಜ್ ಇತ್ತು, ನಮ್ಮ ಅಂದರೆ ಗಾಡಿ ಸರ್ವಿಸ್ ಮಾಡಿಸ್ಕೊಂಡು ನಾವು ಇವಾಗ ಅಲ್ಲಿಂದ ಹೊರಟಿದ್ದೀವಿ. ಆ್ಯಂಡ್ ಹೋಗೋ ದಾರಿಯಲ್ಲಿ ಸ್ವಲ್ಪ ಮಧ್ಯದಲ್ಲಿ ನಿಲ್ಲಿಸಿದ್ವಿ ನಾವು. ಅಲ್ಲಿ ಮೆಣಸು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಇವಾಗ ಫುಲ್ಲು ಬೆಳೀತಾ ಇದೆ. ನೋಡಿಕೊಂಡು ಅಲ್ಲಿ ನಾನು ಒಂದು ಸ್ವಲ್ಪ ಕಿತ್ಕೊಂಡೆ. ರೋಡ್ ಸೈಡಲ್ಲೇ ಇತ್ತು, ಯಾಕಂದರೆ ಆಲ್ಮೋಸ್ಟ್ ಇಲ್ಲೆಲ್ಲ ಮುಟ್ಟೋಕ್ಕಾಗಲ್ಲ, ಫುಲ್ಲು ತಂತಿಗಳು ಹಾಕ್ಬಿಟ್ಟಿರ್ತಾರೆ, ಅಂದರೆ ಬೇಲಿ ಥರ ಹಾಕ್ಬಿಟ್ಟಿರ್ತಾರೆ, ಹೋಗೋಕ್ಕಾಗಲ್ಲ. ಅದರಲ್ಲೂ ಕರೆಂಟ್ ತಂತಿ ಹಾಕಿರ್ತಾರೆ, ಮುಟ್ಟಿದ್ರೆ ಶಾಕ್ ಹೊಡಿಯುತ್ತೆ. ಸೊ ಹಾಗಾಗಿ ಹೋಗೋಕ್ಕಾಗಲ್ಲ. ಬಟ್ ಇಲ್ಲಿ ಹತ್ರನೇ ಇತ್ತು, ತಗೊಂಡ್ವಿ.
ಸೊ ಇವಾಗ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಆನ್ the ವೇಲಿ ಸ್ವಲ್ಪ ನನ್ನ ಮಗ ತಿಂಡಿ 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 ಅಂತಾನೆ. ಸೊ ಅಲ್ಲಿ ನಿಲ್ಲಿಸ್ತೀವಿ. ಏನು ತಗೊಂಡಮ್ಮ? ಸೊ ಸ್ನ್ಯಾಕ್ಸ್ ಎಲ್ಲ ಸ್ವಲ್ಪ ತೊಗೊಂಡು ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ಒಂದು 60 to 70 kilometers ಇದೆ. ನೋಡೋಣ ಬನ್ನಿ ಹೋಗೋಣ.
ಅಲ್ಲೆಲ್ಲ ನೋಡಿಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ತುಂಬ ಚೆನ್ನಾಗಿತ್ತು ದೇವಸ್ಥಾನ ಕೂಡ. ಆ್ಯಂಡ್ ಇನ್ನೊಂದು ಏನಂದರೆ ಅಲ್ಲಿ ಎಷ್ಟೊಂದು ಜನ ಇವಾಗ ಫ್ರೆಂಡ್ಸು ಆ ಥರ ಇರ್ತಾರಲ್ಲ, ಲೇಡಿಗಳೆಲ್ಲ ಟ್ರಿಪ್ ಮಾಡಿಕೊಂಡು ಬಂದಿದ್ದರು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆ ದೇವಸ್ಥಾನದೊಳಗಡೆ ಅದು ಸಾಂಗ್ ಹೇಳ್ತಾ ಇದ್ರು ಲಿಂಗದ್ದು, ತುಂಬ ಚೆನ್ನಾಗಿತ್ತು. ಜೊತೇಲಿ ನಾವು ಕೂಡ ಹೇಳ್ತಾ ಇದ್ವಿ. ಸೊ ಅಷ್ಟು ಚೆನ್ನಾಗಿತ್ತು. ಅಲ್ಲಿಂದ ನೋಡಿಕೊಂಡು ಇವಾಗ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಹೋಗ್ಬೇಕಾದ್ರೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಚಾರ್ಮುಡಿ ಘಾಟ್ ಅಂತ ಬರುತ್ತಲ್ಲ, ಅಲ್ಲಿಂದ ವ್ಯೂ ನೋಡ್ತಾ ಇರೋದು. ಹೋಗೋಷ್ಟರಲ್ಲಿ ಕತ್ಲೆನೇ ಆಗೋಗ್ಬಿಟ್ಟಿತ್ತು. ನಮಗಂತೂ ಸಿಕ್ಕಾಪಟ್ಟೆ ಭಯ ಆಗಿತ್ತು, ಬೇಗ ಹೋದರೆ ಸಾಕಪ್ಪ ಕತ್ಲೆಯಲ್ಲಿ ಆ ರೋಡಲ್ಲಿ ಫುಲ್ಲು ಏನಂತಾರೆ ಘಾಟು ರೋಡು. ಸೊ ಹಾಗಾಗಿ ತುಂಬ ಭಯ ಆಗಿತ್ತು. ಸೊ ಫೈನಲಿ ನಾವು ಧರ್ಮಸ್ಥಳಕ್ಕೆ ರೀಚ್ ಆಗ್ತಾ ಇದ್ದೀವಿ. ಈ ಸಿಟಿ ಅಂದರೆ ಈ ಪಿಲ್ಲರ್ ನೋಡಿದ ತಕ್ಷಣ ಎಷ್ಟು ಖುಷಿ ಆಯಿತು ಅಂದರೆ ನಮಗೆ ಆ ಒಂದು ಮುಕ್ಕಾಲು ಅವರ್ 1 ಅವರ್ ಆ ಕತ್ಲೆಯಲ್ಲಿ ಏನು ಜರ್ನಿ ಮಾಡಿದ್ವೋ ಆ ಘಾಟಲ್ಲಿ, ಅದೆಲ್ಲ ಮರ್ತೋಗ್ಬಿಡ್ತು ನನಗಂತೂ. ಅಷ್ಟು ಭಯ ಆಗಿತ್ತು ನಮಗೆ. ಗಾಡಿಯಲ್ಲಿ ಬೇರೆ ಹೋಗ್ತಾ ಇರೋದು, ಹಿಂದೆ ಮುಂದೆ ಯಾವ ಗಾಡಿಗಳು ಇಲ್ಲ, ನಮ್ಮದು ಒಂದೇ ಗಾಡಿ, ರೋಡು ಇಲ್ಲ, ಯಾರೂ ಸಿಗ್ತಾನೂ ಇಲ್ಲ, ಲೈಟ್ ಬೇರೆ ಇದ್ದಿದ್ದಿಲ್ಲ. ಸೊ ಅಷ್ಟು ಭಯ ಆಗಿತ್ತು. ಫೈನಲಿ ನಾವು ಹೇಗೋ ಮಾಡಿ ಧರ್ಮಸ್ಥಳ ರೀಚ್ ಆಗೋಷ್ಟರಲ್ಲಿ ಒಂದು 7:30 8 o'clock ಆಗೋಗ್ಬಿಟ್ಟಿತ್ತು. ಸೊ ಅಲ್ಲಿ ಬಂದು ಇವಾಗ ನಾವು ರೂಮ್ ಹುಡುಕ್ತಾ ಇದ್ದೀವಿ. ಫೈನಲಿ ನಮಗೊಂದು ರೂಮ್ ಕೂಡ ಸಿಕ್ತು. ಅಲ್ಲಿ ಪೇ ಮಾಡಿದ್ವಿ, ಜಸ್ಟ್ 300 ರುಪೀಸ್ ಅಷ್ಟೇ. ಚೆನ್ನಾಗಿತ್ತು ರೂಮು, ಬಟ್ ಏನಂದರೆ ತಣ್ಣೀರು, ಸೊ ಫೈನಲಿ ಓಕೆ, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ರೂಮ್ಗೆ ಹೋಗಿ ರೆಸ್ಟ್ ಮಾಡ್ತಾ ಇದ್ದೀವಿ.
ಸೊ ಫೈನಲಾಗಿ ನಾವು ಧರ್ಮಸ್ಥಳ ರೀಚ್ ಆಗಿದ್ದೀವಿ. ಆ್ಯಂಡ್ ರೂಮಿಗೆ ಕೂಡ ಬಂದ್ವಿ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಔಟ್ಸೈಡ್ ಹೋಗಬೇಕು. ಇವಾಗ ದರ್ಶನಕ್ಕೆ ಹೋಗಲ್ಲ, ಬೆಳಗ್ಗೆ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಸುಸ್ತಾಗಿ ಹೋಗ್ಬಿಟ್ಟಿದೆ ಸ್ವಲ್ಪ. ಸೊ ಹಾಗಾಗಿ ಇವಾಗ ಊಟಕ್ಕೆ ಮಾತ್ರ ಹೊರಗಡೆ ಹೋಗಬೇಕು. ಒಂದು 2-3 ಬಿಲ್ಡಿಂಗಲ್ಲಿ ಹುಡ್ಕಿದ್ವಿ, ಸಿಕ್ಕಿಲ್ಲ. ಸೊ ಫೈನಲಾಗಿ ಇಲ್ಲಿ ಸಿಕ್ತು. ಚೆನ್ನಾಗಿದೆ ರೂಮು, ಆರಾಮಾಗಿ ಒಂದು 3 ಬೆಡ್ ಎಲ್ಲ ಇದೆ, ಮತ್ತು ವಾಶ್ರೂಮು ಎಲ್ಲ ನೀಟಾಗೇ ಇದೆ. ಸೊ ಕಾಸ್ಟು ಕೂಡ ಅಷ್ಟೇ ತುಂಬ ಕಮ್ಮಿಗೇ ಸಿಕ್ತು. ಸೊ ಫೈನಲಿ ಧರ್ಮಸ್ಥಳ ರೀಚ್ ಆಗಿದ್ದೀವಿ.
ಸಾಂಕೇತ್ ಅನ್ನೋ ಬಿಲ್ಡಿಂಗಲ್ಲಿ ನಮಗೆ ರೂಮ್ ಸಿಕ್ಕಿದ್ದು. ಫೈನಲಿ ಬಂದು ರೆಸ್ಟ್ ಮಾಡಿ ಇವಾಗ ಔಟ್ಸೈಡ್ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಮಾಡ್ಕೊಂಡು ಬಂದು ರೆಸ್ಟ್ ಮಾಡೋದು, ಬೆಳಗ್ಗೆಗೆ ದರ್ಶನಕ್ಕೆ ಹೋಗೋದು ಅಷ್ಟೇ. ಸೊ ವೀಡಿಯೋನ ನೀವು ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ಎಂಜಾಯ್ ಮಾಡಿದರೆ ಗೊತ್ತಲ್ಲ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.